ರೈತರು ಮತ್ತು ಜಿಲ್ಲೆಯ ಅನೇಕ ರೈತ ಬಾಂಧವರು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆಯನ್ನು ಹಾಕುವ ಮುಖಾಂತರ ಅದು ರೈತರ ಟ್ಯಾಕ್ಟ್ರಿಗಳ ಮುಖಾಂತರ ಇವತ್ತು ಶಿತ್ರಘಟ್ಟ ತಾಲೂಕಿನಿಂದ ಏನಿವತ್ತು ರೈತರು ಹೊಟ್ಟಿದ್ದಾರೆ ಕಾರಣ ಒಂದೇ ಏನು ಇವತ್ತು ಬಲವತ್ತಾದಂತ ಕೃಷಿ ಭೂಮಿಯನ್ನು ನಮ್ಮ ಜಂಗಮಕೋಟೆಯ ಭಾಗದ ಹದಿನಾಲ್ಕು ಗ್ರಾಮದ ಹಳ್ಳಿಗಳಲ್ಲಿ ಇವತ್ತು ಮೂರು ಸಾವಿರದ ಐದು ನೂರು ಎಕರೆ ಏನಿವತ್ತು ಕೈಗಾರಿಕಾ ಪ್ರದೇಶಕ್ಕೆ ಮುನ್ನಡೆಯನ್ನು ಬರೆದಿದ್ದಾರೆ ಅದನ್ನ ನಿಲ್ಲಿಸಬೇಕು ಅಂತ ಹೇಳಿ ಕೈಗಾರಿಕಾ ನಿಯಮ ಹೇಳ್ತದೆ ಕೃಷಿ ಫಲವತ್ತಾದಂತ ಭೂಮಿಯನ್ನು ಯಾವುದೇ ಕಾರಣಕ್ಕೂ ನಾವು ಕೈಗಾರಿಕೆಗಳೇ ತಗೋದಿಲ್ಲ ಅಂತೇಳಿ ಆದ್ರೆ ಇವತ್ತು ಫಲವತ್ತಾದಂತ ಕೃಷಿ ಭೂಮಿಯನ್ನು ಅದರಲ್ಲೂ ವಿಶೇಷವಾಗಿ ಇತಿಹಾಸ ಕಂಡಂತ ಜಂಗಮ ಕೋಟೆಯ ನಾಡು ಏನಿವತ್ತು ನೀರಾವರಿ ವಿಚಾರದಲ್ಲಿ ಎರಡು ಸಾವಿರ ಅಡಿಗಳಿಗೆ ಮೊದಲ ಬಾರಿಗೆ ಬೋರ್ವೆಲ್ ಹಾಕಿದ್ದಂತ ಕೃಷಿಗೆ ಬೋರ್ವೆಲ್ ಹಾಕಿದ್ದಂತ ಭೂಮಿ ವಿಶೇಷವಾಗಿ ರಾಷ್ಟ್ರ ಮಟ್ಟದಲ್ಲೇ ಇವತ್ತು ಪಿರಿಮಿಡ್ ಆಕಾರದಲ್ಲಿ ಮೊದಲಿಗೆ ನೂರ ನೂರ ಇಪ್ಪತ್ತಡಿ ಬೋರ್ವೆಲ್ ಜೊತೆಗೆ ಇವತ್ತು ಬಾವಿಗಳನ್ನು ಪರೆದು ಪಿರಿಮಿಡ್ ಆಕಾರದಲ್ಲಿ ಮಣ್ಣನ್ನು ಹಾಕಿದಂತಹ ಇತಿಹಾಸ ಇರುವಂತ ಈ ಒಂದು ಜಂಗಮ ಕೋಟೆ ಹೋಬಳಿಯ ಈ ಫಲವತ್ತಾದಂತಹ ಭೂಮಿ ಅದರಲ್ಲೂ ವಿಶೇಷವಾಗಿ ಇವತ್ತು ನಮ್ಮ ರಾಜ್ಯ ಮಟ್ಟದಲ್ಲೇ ಮತ್ತು ರಾಷ್ಟ್ರ ಮಟ್ಟದಲ್ಲೇ ಏನಿವತ್ತು ಆಲೂಗಡ್ಡೆಗೆ ಹೆಸರುವಾಸಿಯಾದಂತಹ ನಾಡು ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಏನಿವತ್ತು ಮಾಜಿ ಪ್ರಧಾನಮಂತ್ರಿಗಳಾದಂತಹ ದೇವೇಗೌಡರು ಬಂದು ಈ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಆಲೂಗಡ್ಡಿನ ತಗೊಂಡಂತ ಉದಾಹರಣೆಗಳಿದ್ದಾವೆ ಅದೇ ರೀತಿ ಹರಿಯಾಣ ಭಾಗದ ಓಂ ಪ್ರಕಾಶ್ ಚೌತಾಲೆ ಎಂಬ ಮಾಜಿ ಮುಖ್ಯಮಂತ್ರಿಗಳು ಕೂಡ ಏನು ಈ ಭಾಗದಲ್ಲಿ ಆಲೂಗಡ್ಡೆಯನ್ನು ತೆಗೆದುಕೊಂಡು ಹೋಗಿ ಉತ್ಕೃಷ್ಟವಾದಂತಹ ಭೂಮಿ ಏನು ಈ ಭೂಮಿಯಲ್ಲಿ ಇವತ್ತು ಬೆಳೆದಂತಹ ಭೂಮಿಯಲ್ಲಿ ತಗೊಂಡು ಅದರ ಜೊತೆಗೆ ಇವತ್ತು ವಿಶೇಷವಾದಂತ ಹೂ ಬೆಳೆಯುವಂತಹ ನಾಡು ಇವತ್ತು ವಿಶೇಷವಾಗಿ ದ್ರಾಕ್ಷಿ ಬೆಳೆಯುವಂತಹ ನಾಡು ಎಲ್ಲ ತರಕಾರಿಗಳನ್ನು ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಒಯ್ಯುವಂತ ಈ ಭೂಮಿ ಇವತ್ತು ಈ ಭೂಮಿ ಕಣ್ಣುಮರೆ ಆಗ್ತಾ ಇದೆ ಇವತ್ತು ಈ ಕಣ್ಣು ಆಗ್ತಾ ಇರುವುದನ್ನು ನಿಲ್ಲಿಸಬೇಕು ಏನಿವತ್ತು ರಿಯಲ್ ಎಸ್ಟೇಟ್ ತಂದೆ ಏನಿವತ್ತು ನಡೀತಾ ಇದೆ ಅದನ್ನು ನಿಲ್ಲಿಸಬೇಕು ರೈತನ ಒತ್ತಲೆ ಪರಿಸುವಂತ ಕೆಲಸ ತಾವು ಮಾಡಬಾರದು ಏನಿವತ್ತು ರೈತನ ಅಕ್ಷಯ ಪಾತ್ರೆ ಇವತ್ತು ಭೂಮಿ ಇವತ್ತು ಅಕ್ಷಯ ಪಾತ್ರೆ ಇದ್ದಾಗಿ ಇವತ್ತು ನೂರ ನಲವತ್ತು ಕೋಟಿಗೆ ಇವತ್ತು ಅನ್ನ ಹಾಕುವಂತ ನಾವು ಇವತ್ತನ್ನು ಒಕ್ಕಲೆ ಪರಿಸಿದ್ರೆ ನಮಗೆ ನಮ್ಮ ರೈತರಿಗೆ ಬರಬಾರ್ದಂತ ಕಷ್ಟ ಆಗ್ತದೆ ಉದಾಹರಣೆ ತಮ್ಮ ಗಮನಕ್ಕೆ ಕೊಡ್ತಾ ಏನು ಬೆಂಗಳೂರಿನ ಅಂತಾರಾಷ್ಟ್ರೀಯ ನಿರ್ಮಾಣ ನಿಲ್ದಾಣಕ್ಕೆ ಕೊಟ್ಟಂತ ಜಾಗದಲ್ಲಿ ಅರಿಶಿನ ಕುಂಟೆ ಎಂಬ ಒಂದು ಗ್ರಾಮ ಇವತ್ತು ಅಣ್ಣ ತಮ್ಮ ಸಂಬಂಧಿಕರು ಇಲ್ಲದೆ ಎಲ್ಲೋ ಇವತ್ತು ಆಗಿ ಇವತ್ತು ಹೊಟ್ಟೋದು ಇವತ್ತು ಆ ರೀತಿ ನಮ್ಗೆ ಆಗೋದ್ ಬೇಡ ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದೇವೆ ಈ ಭಾಗದ ಜನ ಈ ದೇಶಕ್ಕೆ ಹಣ್ಣು ಹಣ್ಣು ತರಕಾರಿಗಳನ್ನು ಹಾಲನ್ನು ಕೊಟ್ಟಿದ್ದೇವೆ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಈ ಭೂಮಿನ ನಾವು ಇಂಚಿತ್ತು ಕೂಡ ಬಿಡೋದಿಲ್ಲ ಅಂತೇಳಿ ತಮ್ಮಗಳ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ಜಿಲ್ಲಾಡಳಿತಕ್ಕೆ ಮೊದಲಿಗೆ ಇವತ್ತು ಒತ್ತಡವನ್ನು ಹಾಕ್ತಾ ಇದ್ದೇವೆ ಇವತ್ತು ಮೊದಲಿಗೆ ಈ ಭೂಮಿಯ ವಿಚಾರದಲ್ಲಿ ಒತ್ತಡವನ್ನು ಹಾಕ್ತಾ ಇದ್ದೇವೆ ಇವತ್ತು ಅದೇ ರೀತಿ ಇವತ್ತು ನಮಗೆ ಈ ಒಂದು ಕೋಲಾರ ಐಬಾಜ ಜಿಲ್ಲೆ ಚಿಕ್ಕಬಳ್ಳಾಪುರ ಕೋಲಾರದ ಹಾಲು ಒಕ್ಕೂಟ ರೈತರಿಗೆ ಬರೆಯನ್ನು ಹಾಕ್ತಾ ಇದೆ ಇವತ್ತು ಎರಡು ರೂಪಾಯಿಗಳ ಒಂದು ಕಡಿಮೆ ಮಾಡಿದೆ ವಿಶೇಷವಾಗಿ ರಾಜ್ಯ ಸರ್ಕಾರ ಆರು ತಿಂಗಳಿಂದ ಪ್ರೋತ್ಸಾಹವನ್ನು ಕೊಟ್ಟಿಲ್ಲ ಇದರ ಜೊತೆಗೆ ಏನಿವತ್ತು ನಮ್ಮ ಕೆ ಸಿ ವಾಲಿ ಮತ್ತು ಎನ್ ವಾಲಿಯ ನೀರು ನಮ್ಮ ಭಾಗಗಳಿಗೆ ಬರಬೇಕಾಗಿತ್ತು ಆ ನೀರು ಇವತ್ತು ಚಿಕ್ಕಬಳ್ಳಾಪುರ ಎಂಟ್ರಿ ಆಗ್ತಾ ಇದ್ದಂಗೆ ಶಿಕ್ಷಣ ಬರ್ತಾ ಇಲ್ಲ ಅದಕ್ಕೆ ದಯಮಾಡಿ ಇದನ್ನ ಮಾಡಬೇಕು ಅಂತ ಅನೇಕ ಬಾರಿ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟವರನ್ನ ಭೇಟಿ ಮಾಡಿದ್ರು ಕೂಡ ಆಗಿಲ್ಲ ಇವತ್ತು ಪ್ರತಿಭಟನೆಯ ಮುಖಾಂತರ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ರೇಷ್ಮೆ ಇವತ್ತು ಏನು ಎಂಟು ನೂರು ರೂಪಾಯಿ ಇದ್ದಂತ ತಾಣ ಇವತ್ತು ಮುನ್ನೂರ ಐವತ್ತು ನಾನ್ನೂರು ರೂಪಾಯಿ ಬಂದಿದೆ ಅದರಿಂದ ಈ ಎಲ್ಲ ವಿಚಾರಗಳನ್ನು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಕ್ಕೆ ಇವತ್ತು ಪ್ರತಿಭಟನೆಯ ಮುಖಾಂತರ ಮನವಿಯನ್ನು ಮಾಡಲಿಕ್ಕೆ ಇವತ್ತು ಹೋಗ್ತಾ ಇರೋದಲ್ಲ ಮನವಿ ಅಲ್ಲ ಇವತ್ತು ಪ್ರತಿಭಟನೆಯ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ ಅನ್ನೋ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಈ ಒಂದು ಜಾತಾದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ